ಒಂದು ದಿನ ಕ್ಲಾಸಿನಲ್ಲಿ ಡಂಕನ್ ತನ್ನ ಕ್ರೇಯಾನ್ಸನ್ನು ತೆಗೆದುಕೊಳ್ಳಲು ಹೋದಾಗ ಅವನಿಗೆ ತನ್ನ ಹೆಸರಿರುವ ಹಲವು ಪತ್ರಗಳು ಸಿಕ್ಕವು. ಹೇ ಡಂಕನ್, ನಾನು ಕೆಂಪು ಕ್ರೇಯಾನ್. ನಾನು ನಿನ್ನ ಜೊತೆ ಮಾತಾಡಬೇಕು. ನೀನು ಬೇರೆ ಎಲ್ಲಾ ಕ್ರೇಯಾನ್ಸ್ಗಳಿಗಿಂತ ಹೆಚ್ಚು ಕೆಲಸ ನನ್ನಿಂದ ಮಾಡಿಸುತ್ತೀಯ. ಇಡೀ ವರ್ಷ ನಾನು ಫೈರ್ ಎಂಜಿನ್ಸ್, ಆಪಲ್ಸ್, ಸ್ಟ್ರಾಬೆರೀಸ್ ಮತ್ತು ಬೇರೆ ಎಲ್ಲಾ ಕೆಂಪು ವಸ್ತುಗಳಿಗೆ ಬಣ್ಣ ಹಚ್ಚಿ ಸವೆದು ಹೋಗುತ್ತೇನೆ. ನಾನು ರಜೆ ದಿನ ಕೂಡ ಕೆಲಸ ಮಾಡುತ್ತೇನೆ. ಕ್ರಿಸ್ಮಸ್ ದಿನ ಎಲ್ಲಾ ಸ್ಯಾಂಟಾ ಕ್ಲಾಸ್ಗಳಿಗೆ ಹಾಗೂ ವ್ಯಾಲೆಂಟೈನ್ಸ್ ಡೇ ದಿನ ಎಲ್ಲಾ ಹಾರ್ಟ್ಗಳಿಗೆ ಬಣ್ಣ ಹಚ್ಚುತ್ತೇನೆ. ನನಗೆ ವಿಶ್ರಾಂತಿ ಬೇಕು. ನಿನ್ನ ಅತಿಯಾದ ಕೆಲಸ ಮಾಡಿರುವ ಸ್ನೇಹಿತ, ಕೆಂಪು ಕ್ರೇಯಾನ್. ಪ್ರೀತಿಯ ಡಂಕನ್, ಇಲ್ಲಿ ಕೇಳು. ನಿನಗೆ ದ್ರಾಕ್ಷಿ, ಡ್ರ್ಯಾಗನ್ಸ್ ಮತ್ತು ಮಾಂತ್ರಿಕನ ಟೋಪಿಗೆ ಬಣ್ಣ ಹಚ್ಚಲು ನಾನೇ ಅಚ್ಚುಮೆಚ್ಚು ಎನ್ನುವುದು ನನಗೆ ತುಂಬಾ ಇಷ್ಟ. ಆದರೆ ನನ್ನ ಈ ಭವ್ಯವಾದ ಬಣ್ಣವನ್ನು ನೀನು ಗೆರೆಯ ಹೊರಗೆ ಬರೆದರೆ ನನಗೆ ಇಷ್ಟವಾಗುವುದಿಲ್ಲ. ನೀನು ಗೆರೆಯ ಒಳಗೆ ಬರೆಯಲು ಪ್ರಾರಂಭಿಸದಿದ್ದರೆ ನನಗೆ ತುಂಬಾ ಕೋಪ ಬರುತ್ತದೆ. ನಿನ್ನ ಅಚ್ಚುಕಟ್ಟಾದ ಸ್ನೇಹಿತ, ನೇರಳೆ ಕ್ರೇಯಾನ್. ಪ್ರೀತಿಯ ಡಂಕನ್, ಎಲ್ಲರೂ ನನ್ನನ್ನು ತಿಳಿ ಕಂದು ಅಥವಾ ಗಾಢ ಕಂದು ಎಂದು ಕರೆಯುವುದು ಕೇಳಿ ನಾನು ಬೇಸತ್ತಿರುವೆ. ಯಾಕೆಂದರೆ ನಾನು ಆ ಎರಡೂ ಬಣ್ಣ ಅಲ್ಲ. ನಾನು ಬೇಜ್ ಎಂದು ನನಗೆ ಹೆಮ್ಮೆ ಇದೆ. ನಾನು ಕಂದು ಕ್ರೇಯಾನ್ಗೆ ಯಾವಾಗಲೂ ಎರಡನೇ ಸ್ಥಾನದಲ್ಲಿರುವುದು ಕೂಡ ನನಗೆ ಬೇಸರ ಉಂಟುಮಾಡಿದೆ. ಕಂದು ಕ್ರೇಯಾನನ್ನೇ ಯಾವಾಗಲೂ ಕರಡಿ, ಕುದುರೆ ಮತ್ತು ನಾಯಿಮರಿಗಳ ಬಣ್ಣ ಹಚ್ಚಲು ಉಪಯೋಗಿಸುವುದು ನ್ಯಾಯವಲ್ಲ. ನನಗೆ ಮಾತ್ರ ಬರೀ ಟರ್ಕಿ ಊಟ ಮತ್ತು ಗೋಧಿಯ ಬಣ್ಣ ಹಚ್ಚಲು ಸಿಗುತ್ತದೆ. ಯಾವ ಮಕ್ಕಳಿಗೆ ತಾನೇ ಗೋಧಿಗೆ ಬಣ್ಣ ಹಚ್ಚುವ ಉತ್ಸಾಹವಿರುತ್ತದೆ? ನಿನ್ನ ಬೇಜ್ ಸ್ನೇಹಿತ, ಬೇಜ್ ಕ್ರೇಯಾನ್. ಡಂಕನ್, ನಾನು ಬೂದು ಬಣ್ಣದ ಕ್ರೇಯಾನ್. ನೀನು ನನ್ನನ್ನು ಕೊಲ್ಲುತ್ತಿದ್ದೀಯ. ನಿನಗೆ ಆನೆಗಳೆಂದರೆ ತುಂಬಾ ಇಷ್ಟ ಎಂದು ನನಗೆ ಗೊತ್ತು ಹಾಗೂ ಆನೆಗಳು ಬೂದು ಬಣ್ಣ ಇರುತ್ತವೆ ಎನ್ನುವುದೂ ನನಗೆ ಗೊತ್ತು. ಆದರೆ ಆನೆಯಷ್ಟು ದೊಡ್ಡ ಪ್ರಾಣಿಗೆ ಬರೀ ನಾನೇ ಬಣ್ಣ ಹಚ್ಚುವುದು ತುಂಬಾ ದೊಡ್ಡ ಕೆಲಸ. ಆನೆಯಷ್ಟೇ ಅಲ್ಲ, ಘೇಂಡಾಮೃಗ, ನೀರಾನೆ, ತಿಮಿಂಗಿಲಕ್ಕೂ ನಾನೇ ಬೇಕು. ಎಷ್ಟು ದೊಡ್ಡ ಪ್ರಾಣಿಗಳು! ನನಗೆ ಎಷ್ಟು ಸುಸ್ತಾಗುತ್ತದೆ ಎಂದು ನಿನಗೆ ಗೊತ್ತಾ? ಪೆಂಗ್ವಿನ್ ಮರಿಗಳು ಬೂದು ಬಣ್ಣ. ಸಣ್ಣ ಕಲ್ಲುಗಳು ಸಹ ಬೂದು ಬಣ್ಣ. ನನಗೆ ಸ್ವಲ್ಪ ವಿಶ್ರಾಂತಿ ಕೊಡಲು ನೀನು ಅವನ್ಯಾಕೆ ಬಣ್ಣ ಮಾಡಬಾರದು? ನಿನ್ನ ತುಂಬಾ ಸುಸ್ತಾಗಿರುವ ಸ್ನೇಹಿತ, ಬೂದು ಕ್ರೇಯಾನ್. ಪ್ರೀತಿಯ ಡಂಕನ್, ನೀನು ನನ್ನನ್ನು ಯಾಕೆ ಉಪಯೋಗಿಸುತ್ತೀಯ? ಹೆಚ್ಚಿನ ಸಮಯ ನೀನು ಉಪಯೋಗಿಸುವ ಹಾಳೆಯ ಬಣ್ಣ ಹಾಗೂ ನನ್ನ ಬಣ್ಣ ಒಂದೇ ಆಗಿರುತ್ತದೆ. ಅದು ಬಿಳಿ. ನನಗೆ ಕಪ್ಪು ಹೊರಗೆರೆ ಇರದಿದ್ದರೆ ನಾನು ಇರುವುದೇ ನಿನಗೆ ಗೊತ್ತಾಗುವುದಿಲ್ಲ. ನಾನು ಕಾಮನಬಿಲ್ಲಿನಲ್ಲೂ ಇಲ್ಲ. ನನ್ನನ್ನು ಬರೀ ಹಿಮವನ್ನು ಅಥವಾ ಬೇರೆ ವಸ್ತುಗಳ ಮಧ್ಯೆ ಜಾಗ ತುಂಬಲು ಉಪಯೋಗಿಸುತ್ತಾರೆ. ಆದ್ದರಿಂದ ನನಗೆ ನಾನು ಖಾಲಿ ಎನಿಸುತ್ತದೆ. ನಾವು ಇದರ ಬಗ್ಗೆ ಮಾತಾಡಬೇಕು. ನಿನ್ನ ಖಾಲಿ ಸ್ನೇಹಿತ, ಬಿಳಿ ಕ್ರೇಯಾನ್.
ಹಾಯ್ ಡಂಕನ್, ನನ್ನನ್ನು ಬರೀ ವಸ್ತುಗಳ ಹೊರಗೆರೆಗೆ ಉಪಯೋಗಿಸುವುದು ನನಗೆ ಸ್ವಲ್ಪವೂ ಇಷ್ಟವಿಲ್ಲ. ಎಲ್ಲಾ ಬಣ್ಣಗಳು ತಾವು ನನಗಿಂತ ಹೆಚ್ಚು ಹೊಳೆಯುತ್ತವೆ ಎಂದು ತಿಳಿದಿವೆ. ನನ್ನನ್ನು ಬೀಚ್ ಚೆಂಡಿನ ಚಿತ್ರ ಬರೆಯಲು ಉಪಯೋಗಿಸಿ ಅದರ ಒಳಗೆ ಬಣ್ಣ ತುಂಬಲು ಬೇರೆ ಎಲ್ಲಾ ಕ್ರೇಯಾನ್ಗಳನ್ನು ಉಪಯೋಗಿಸುವುದು ಯಾವ ನ್ಯಾಯ? ಒಮ್ಮೆ ಕಪ್ಪು ಬಣ್ಣದ ಬೀಚ್ ಚೆಂಡನ್ನು ಯಾಕೆ ಮಾಡಬಾರದು? ನಾನೇನಾದರೂ ತುಂಬಾ ಕೇಳುತ್ತಿರುವೆನಾ? ನಿನ್ನ ಸ್ನೇಹಿತ, ಕಪ್ಪು ಕ್ರೇಯಾನ್. ಪ್ರೀತಿಯ ಡಂಕನ್, ಹಸಿರು ಕ್ರೇಯಾನ್ ಆಗಿ ನಾನು ನಿನಗೆ ಪತ್ರ ಬರೆಯಲು ಎರಡು ಕಾರಣಗಳಿವೆ. ಒಂದು, ನನಗೆ ನನ್ನ ಕೆಲಸ ತುಂಬಾ ಇಷ್ಟ. ಮೊಸಳೆಗಳು, ಮರಗಳು, ಡೈನೋಸಾರ್ಸ್ ಮತ್ತು ಕಪ್ಪೆಗಳು. ನನಗೆ ಯಾವುದೇ ತೊಂದರೆಗಳಿಲ್ಲ. ಎರಡನೇ ಕಾರಣ, ನನ್ನ ಸ್ನೇಹಿತರಾದ ಹಳದಿ ಮತ್ತು ಕಿತ್ತಳೆ ಬಣ್ಣದ ಕ್ರೇಯಾನ್ಸ್ಗಳು ಒಬ್ಬರಿಗೊಬ್ಬರು ಮಾತನಾಡುತ್ತಿಲ್ಲ. ಇಬ್ಬರಿಗೂ ತಾನೇ ಸೂರ್ಯನ ಬಣ್ಣ ಅನಿಸುತ್ತಿದೆ. ನೀನು ಬೇಗ ಇದನ್ನು ಪರಿಹರಿಸು. ನಿನ್ನ ಸುಖೀ ಸ್ನೇಹಿತ, ಹಸಿರು ಬಣ್ಣದ ಕ್ರೇಯಾನ್. ಪ್ರೀತಿಯ ಡಂಕನ್, ನಾನು ಹಳದಿ ಕ್ರೇಯಾನ್. ನೀನು ಕಿತ್ತಳೆ ಕ್ರೇಯಾನ್ಗೆ ಸೂರ್ಯನ ಬಣ್ಣ ಹಳದಿ ಎಂದು ಹೇಳಬೇಕು. ನಾನೇ ಅವನಿಗೆ ಹೇಳಬಹುದಿತ್ತು, ಆದರೆ ನಾವಿಬ್ಬರೂ ಮಾತನಾಡುತ್ತಿಲ್ಲ. ನಾನೇ ಸೂರ್ಯನ ಬಣ್ಣ ಎಂದು ಸಾಬೀತು ಮಾಡಬಲ್ಲೆ. ಹಿಂದಿನ ಮಂಗಳವಾರ ನೀನು ನಿನ್ನ ಸುಖಿ ಹೊಲ ಪುಸ್ತಕದಲ್ಲಿ ಸೂರ್ಯನಿಗೆ ಬಣ್ಣ ಹಚ್ಚಲು ನನ್ನನ್ನು ಉಪಯೋಗಿಸಿದ್ದೆ. ನೀನು ಅದನ್ನು ಮರೆತಿದ್ದರೆ ಅದು 7ನೇ ಪುಟದಲ್ಲಿದೆ. ಆ ಪುಟದಲ್ಲಿ ಹಳದಿ ಮೆಕ್ಕೆತೆನೆಯ ತೋಟದ ಮೇಲೆ ನಾನು ಪ್ರಕಾಶಿಸುತ್ತಿದ್ದೇನೆ. ನಿನ್ನ ಗೆಳೆಯ ಹಾಗೂ ಸೂರ್ಯನ ನಿಜವಾದ ಬಣ್ಣ, ಹಳದಿ ಕ್ರೇಯಾನ್. ಪ್ರೀತಿಯ ಡಂಕನ್, ಹಳದಿ ಕ್ರೇಯಾನ್ ಆಗಲೇ ನಿನ್ನ ಬಳಿ ಮಾತನಾಡಿದೆ. ಅದು ತುಂಬಾ ದೊಡ್ಡ ಗೋಳು. ಅದು ಹಾಗಿರಲಿ, ನೀನು ದಯವಿಟ್ಟು ಆ ಚಾಡಿಕೋರನಿಗೆ ಅವನು ಸೂರ್ಯನ ಬಣ್ಣ ಅಲ್ಲ ಎಂದು ಹೇಳುತ್ತೀಯಾ? ನಾನು ಹೇಳಬಹುದಿತ್ತು, ಆದರೆ ನಾವು ಮಾತನಾಡುತ್ತಿಲ್ಲ. ನಾನೇ ಸೂರ್ಯನ ಬಣ್ಣ ಎಂದು ನಮಗಿಬ್ಬರಿಗೂ ಚೆನ್ನಾಗಿ ಗೊತ್ತು. ಯಾಕೆಂದರೆ ಗುರುವಾರ ನೀನು ಝೂನಲ್ಲಿ ಒಂದು ದಿನ ಪುಸ್ತಕದಲ್ಲಿ ಮಂಗನ ದ್ವೀಪ ಹಾಗೂ ಝೂಕೀಪರ್ನ ಭೇಟಿ ಪುಟಗಳಲ್ಲಿ ಸೂರ್ಯನ ಬಣ್ಣಕ್ಕೆ ನನ್ನನ್ನು ಉಪಯೋಗಿಸಿದ್ದೆ. ನಿನ್ನ ಸ್ನೇಹಿತ ಹಾಗೂ ಸೂರ್ಯನ ನಿಜವಾದ ಬಣ್ಣ, ಕಿತ್ತಳೆ ಕ್ರೇಯಾನ್. ಪ್ರೀತಿಯ ಡಂಕನ್, ನಾನು ಕಳೆದ ವರ್ಷ ಹಾಗೂ ಅದರ ಹಿಂದಿನ ವರ್ಷ ಮತ್ತು ಅದರ ಹಿಂದಿನ ವರ್ಷ ನಿನ್ನ ಅಚ್ಚುಮೆಚ್ಚಿನ ಬಣ್ಣವಾಗಿದ್ದು ನನಗೆ ತುಂಬಾ ಹೆಮ್ಮೆ. ಸಾಗರ, ಸರೋವರ, ನದಿ, ಮಳೆ ಹನಿ, ಮಳೆ ಮೋಡ ಹಾಗೂ ಆಕಾಶಗಳನ್ನು ಬಣ್ಣ ಮಾಡುವುದು ನನಗೆ ತುಂಬಾ ಸಂತೋಷ ಉಂಟುಮಾಡಿದೆ. ಆದರೆ ಒಂದು ಕೆಟ್ಟ ವಿಚಾರವೆಂದರೆ ನಾನು ತುಂಬಾ ಚಿಕ್ಕದಾಗಿ ಮೊಂಡಾಗಿದ್ದೇನೆ. ನನಗೆ ವಿಶ್ರಾಂತಿ ಬೇಕು. ನಿನ್ನ ಕುಳ್ಳ ಸ್ನೇಹಿತ, ನೀಲಿ ಕ್ರೇಯಾನ್. ಡಂಕನ್: ಸರಿ, ಇಲ್ಲಿ ಕೇಳು ಮಗು. ನೀನು ಕಳೆದ ವರ್ಷ ನನ್ನನ್ನು ಒಮ್ಮೆಯೂ ಉಪಯೋಗಿಸಿಲ್ಲ. ಅದಕ್ಕೆ ಕಾರಣ ನೀನು ನನ್ನನ್ನು ಹುಡುಗಿಯರ ಬಣ್ಣ ಎಂದು ತಿಳಿದಿದ್ದೀಯ, ಅಲ್ಲವೇ? ನಿನ್ನ ತಂಗಿ ನನ್ನನ್ನು ತನ್ನ ಪುಟ್ಟ ರಾಜಕುಮಾರಿ ಪುಸ್ತಕದಲ್ಲಿ ಬಣ್ಣ ಹಚ್ಚಲು ಉಪಯೋಗಿಸಿದ್ದಕ್ಕೆ ಅವಳಿಗೆ ನನ್ನ ಧನ್ಯವಾದವನ್ನು ತಿಳಿಸು. ನೀನೂ ಸಹ ನನ್ನನ್ನು ದಯವಿಟ್ಟು ಯಾವಾಗಲಾದರೂ ಒಮ್ಮೊಮ್ಮೆ ಗುಲಾಬಿ ಡೈನೋಸಾರ್ ಅಥವಾ ಗುಲಾಬಿ ರಾಕ್ಷಸ ಅಥವಾ ಕೌಬಾಯ್ ಬಣ್ಣ ಹಚ್ಚಲು ಉಪಯೋಗಿಸುತ್ತೀಯಾ? ನಿನ್ನ ಬಳಕೆಯಾಗದ ಗೆಳೆಯ, ಗುಲಾಬಿ ಕ್ರೇಯಾನ್.
ಹೇ ಡಂಕನ್, ನಾನು ಪೀಚ್ ಕ್ರೇಯಾನ್. ನೀನು ನನ್ನ ಮೇಲಿನ ಹಾಳೆಯನ್ನು ಯಾಕೆ ಕಿತ್ತುಹಾಕಿದೆ? ಈಗ ನಾನು ನಗ್ನನಾಗಿದ್ದೇನೆ, ಆದ್ದರಿಂದ ನನಗೆ ಕ್ರೇಯಾನ್ ಡಬ್ಬಿಯನ್ನು ಬಿಟ್ಟು ಹೊರಬರಲು ನಾಚಿಕೆ ಆಗುತ್ತದೆ. ನೀನು ಬಟ್ಟೆ ಇಲ್ಲದೆ ಶಾಲೆಗೆ ಹೋಗಲು ಇಷ್ಟಪಡುತ್ತೀಯಾ? ನನಗೆ ಬಟ್ಟೆ ಬೇಕು, ಸಹಾಯ ಮಾಡು. ನಿನ್ನ ನಗ್ನ ಸ್ನೇಹಿತ, ಪೀಚ್ ಕ್ರೇಯಾನ್. ಪಾಪ, ಡಂಕನ್ಗೆ ಬರೀ ಬಣ್ಣ ಹಚ್ಚಬೇಕಿತ್ತು ಮತ್ತು ಸಹಜವಾಗಿ ಅವನ ಕ್ರೇಯಾನ್ಸ್ ಸಂತೋಷವಾಗಿರುವುದು ಬೇಕಿತ್ತು. ಅವನಿಗೆ ಒಂದು ಉಪಾಯ ಹೊಳೆಯಿತು. ಡಂಕನ್ ತನ್ನ ಟೀಚರ್ಗೆ ಅವನ ಹೊಸ ಚಿತ್ರ ತೋರಿಸಿದಾಗ, ಅವರು ಅವನಿಗೆ ಬಣ್ಣ ಹಚ್ಚಿದ್ದಕ್ಕೆ ಎ ಗ್ರೇಡ್ ಕೊಟ್ಟರು. ಹಾಗೂ ಕ್ರಿಯಾಶೀಲತೆಗೆ ಎ ಪ್ಲಸ್.